ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಗೆಲುವಿಗೆ ಕೆಲ ಬಿಜೆಪಿ ನಾಯಕರೇ ಅಡ್ಡಿಯಾಗಿದ್ದರು ಎಂದು ಜೂನ್ ಏಳು ಮಧ್ಯಾಹ್ನ ಎರಡು ಗಂಟೆಗೆ ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಜೆಡಿಎಸ್ ಮುಖಂಡ ಬಿ ಕಾಂತರಾಜ್ ಹೊಸ ಬಾಂಬ್ ಸಿಡಿಸಿದ್ದಾರೆ. ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಅಭ್ಯರ್ಥಿ ಗೋವಿಂದ ಕಾರಜೋಳ ಕ್ಷೇತ್ರದಲ್ಲಿ ಗೆದ್ದರೆ ನಮ್ಮ ಅಸ್ತಿತ್ವಕ್ಕೆ ಕಡಿಮೆಯಾಗುತ್ತದೆ ಎಂದು ಕೆಲವು ಬಿಜೆಪಿ ನಾಯಕರೇ ಸಂಚು ಮಾಡಿದ್ದರು ಎಂದು ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಈ ಬಾರಿ ಬಿಜೆಪಿ ಅಭ್ಯರ್ಥಿ ಗೆಲುವಿಗೆ ಜೆಡಿಎಸ್ನ ಕಾರ್ಯಕರ್ತರು ಹಾಗೂ ಆರ್ಎಸ್ಎಸ್ ಕಾರ್ಯಕರ್ತರು, ಬಜರಂಗ ದಳದ ಕಾರ್ಯಕರ್ತರು ಹಾಗೂ ಪ್ರಧಾನಿ ಮೋದಿಯವರ ಅಭಿಮಾನಿಗಳು ಕಾರಣ ಎಂದು ತಿಳಿಸಿದ್ದಾರೆ.
ಧನ್ಯವಾದಗಳನ್ನು ಪತ್ರಿಕೆ ಮುಖಾಂತರ ತಿಳಿಸ್ತಾ ಇದ್ದೀನಿ. ನಾವು ಪತ್ರಿಕೆ ಮುಖಾಂತರನೇ ನಮ್ಮ ಕಾರ್ಯಕರ್ತರು ಈ ಚುನಾವಣೆಗೆ ಸ್ಪಂದಿಸಬೇಕು, ಕಾಲಾವಕಾಶ ಕಮ್ಮಿ ಇದೆ ಅನ್ನೋ ಒಂದು ಇದನ್ನು ಕೂಡ ನಾನು ಪತ್ರಿಕೆ ಮೂಲಕನೇ ನಾವು ಬೇಡ್ಕೊಂಡಿದ್ದೀವಿ ನಮ್ಮ ಕಾರ್ಯಕರ್ತರಲ್ಲಿ. ಅದೇ ರೀತಿಯಾಗಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಜಿಲ್ಲೆಯಾದ್ಯಂತ ಮೈತ್ರಿ ಅಭ್ಯರ್ಥಿ ಗೆಲುವಿಗೆ ಸಹಕರಿಸಿದ್ದಾರೆ. ಆ ನಿಟ್ಟಿನಲ್ಲಿ ಈ ಗೆಲುವು ಬಹಳ ಅತ್ಯಂತವಾದಂಥ ಒಂದು ಖುಷಿಯನ್ನು ನಮಗೆ ಮತ್ತು ನಮ್ಮ ಕಾರ್ಯಕರ್ತರಿಗೆ ತಂದಿದೆ. ಜೊತೆಗೆ ಇಡೀ ಕರ್ನಾಟಕದಲ್ಲಿ ಜೆ ಡಿ ಎಸ್ ಮೈತ್ರಿ ಆಗಿದ್ದಕ್ಕೆ ಒಂದು ಎಂಥ ವಾತಾವರಣ ಇವತ್ತು ನಿರ್ಮಾಣ ಆಗಿದೆ ಅಂತ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇದ್ರ ಜೊತೆಗೆ ವಿಶೇಷವಾಗಿ ಚಿತ್ರದುರ್ಗ ಲೋಕಸಭಾ ಚುನಾವಣೆಯ ವಿಚಾರವಾಗಿ ನಾವು ಆರಂಭದಲ್ಲಿ ಅಭ್ಯರ್ಥಿ ಜೊತೆ ಪ್ರಚಾರಕ್ಕಿಂತ ಮುಂಚೆ ಚರ್ಚೆಯನ್ನು ಮಾಡಿ ನಾವು ಇದಾದಾಗ ಸುಮಾರು ಎರಡು ಲಕ್ಷ ಮತಗಳ ಅಂತರದಿಂದ ನಾವು ಗೆಲ್ತೀವಿ ಅಂತಕ್ಕಂಥ ಒಂದು ಮಾತನ್ನು ನಾನು ಪತ್ರಿಕೆಯವರ ಮುಂದೆ ಹೇಳಿದ್ದೆ. ಅದು ಪ್ರಕಟಣೆ ಕೂಡ ಆಗಿತ್ತು. ಅದು ಯಾವ ಒಂದು ಉತ್ಸಾಹದಲ್ಲಿ ನಾವು ಹೇಳಿದ್ವಿ ಅಂದರೆ, ಎಲ್ಲ ಇವನ್ನು ಕ್ರೋಢೀಕರಿಸಿ ಕಳೆದ ಎಲೆಕ್ಷನ್ಗಳು ಇದು ಮತ್ತು ನಮ್ಮ ಮೈತ್ರಿ, ನಮ್ಮ ವಿಧಾನಸಭಾ ಅಭ್ಯರ್ಥಿಗಳು ಎಲ್ಲರೂ ಕೂಡ ತಗೊಂಡಂಥ ಮತಗಳು, ಬಿ ಜೆ ಪಿ ಅಭ್ಯರ್ಥಿಗಳು ತಗೊಂಡಂಥ ಮತಗಳು ಎಲ್ಲವನ್ನೂ ನಾವು ಒಂದು ಇದು ಮಾಡಿದಾಗ ಎರಡರಿಂದ ಮೂರು ಲಕ್ಷ ಮತಗಳ ಅಂತರದಿಂದ ಗೆಲುವು ನಮಗೆ ಸಿಗುತ್ತೆ, ಕಷ್ಟವಾಗಲಾರದು ಗೆಲುವು ಅನ್ನೋ ಒಂದು ಇದು ನಮ್ಮಲ್ಲಿ ಇತ್ತು. ಚುನಾವಣೆ ಬರ್ತಾ ಬರ್ತಾ ಹತ್ರ ಸಮೀಪಿಸ್ತಿದ್ದಂತೆ ನಮಗೆ ಒಂದು ಅಸಲಿ ಸತ್ಯ ನಮ್ಮ ಕಣ್ಣಿಗೆ ಕಾಣ್ತಾ ಬಂತು. ಲೋಕಸಭಾ ಚುನಾವಣೆ ನಮ್ಮ ಕ್ಷೇತ್ರನೂ ಸೇರಿಕೊಂಡು ಇಲ್ಲಿ ನಮಗೊಂದು ತೋಚಿತ್ತು, ಈ ಚುನಾವಣೆಯಲ್ಲಿ ಬಿ ಜೆ ಪಿಯ ಒಬ್ಬ ಉತ್ತಮ ಅಭ್ಯರ್ಥಿ ಗೋವಿಂದ ಕಾರಜೋಳ ಅವರು, ಇಂಥ ವ್ಯಕ್ತಿಗೆ ಈ ವ್ಯಕ್ತಿ ಇಲ್ಲಿ ಲೋಕಸಭೆ ಚುನಾವಣೆ ಗೆಲ್ಲೋದು ಸ್ವತಃ ಬಿ ಜೆ ಪಿ ಮುಖಂಡರಿಗೆ ಇಷ್ಟ ಇರಲಿಲ್ಲ. ಇದು ನಾನು ಹೇಳ್ತಕ್ಕಂಥ ಒಂದು ಸತ್ಯ. ಅದಕ್ಕೆ ಹಿನ್ನೆಲೆ ಏನೇನಿದ್ದಾವೋ ಅವರವ್ರ ಮನಸ್ಸಲ್ಲಿ ಅವು ಗೊತ್ತಿಲ್ಲ. ಹಲವಾರು ಇದ್ರ ರೀತಿ ವಿಶ್ಲೇಷಣೆ ಮಾಡ್ತಾರೆ. ಗೋವಿಂದ ಕಾರಜೋಳ ಸಾಹೇಬರು ಇಲ್ಲಿ ಏನಾದ್ರು ಗೆದ್ದರೆ ನಮ್ಮ ಒಂದು ಮೌಲ್ಯ ಕಮ್ಮಿ ಆಗುತ್ತೆ, ಪ್ರತಿಯೊಂದಕ್ಕೂ ನಾವು ಅವರ ಹತ್ರ ಅಲಿಬೇಕಾಗುತ್ತೆ, ಈ ರೀತಿಯಾದಂಥ ವಿಚಾರಗಳು ಅಥವಾ ಇನ್ಯಾವುದಾದ್ರು ವೈಯಕ್ತಿಕ ವಿಚಾರಗಳು ಬೇರೆ ರೀತಿ ಇರ್ಬೋದು.
B J P ಮುಖಂಡರುಗಳು ಕೂಡ ಯಾರೂ ಕೂಡ ಅವರ ಗೆಲುವಿಗೆ ರಾಜಕೀಯ ಮುಖಂಡರು ಸ್ಪಂದಿಸಿಲ್ಲ. ಇವತ್ತು ಏನಾದರೂ ಅವರು ಚುನಾವಣೆಯಲ್ಲಿ ಗೆದ್ದಿದ್ದಾರೆ ಅಂದರೆ ಜನತಾದಳ, ಆರ್ ಎಸ್ ಎಸ್, ಬಜರಂಗ ದಳ ಮತ್ತು ಈ ಮೋದಿ ಅಭಿಮಾನಿಗಳು. ನಾವು ಮತನೇ ಹೋಗಿ ಕೇಳೋದಿಲ್ಲ, ಮನೆಯಲ್ಲೇ ಕೂತಿರ್ತಾರೆ ಅವರು ಅಂತ ಇವತ್ತು ಅಭಿಮಾನ ಮತ್ತು ಕಾರ್ಯಕರ್ತರು ಎಲ್ಲರೂ ಕೂಡ ಅವ್ರ ಗೆಲುವಿಗೆ ಕಾರಣಕರ್ತರಾಗಿದ್ದಾರೆ ವಿನ ಇಲ್ಲಿ ಬಿ ಜೆ ಪಿ ಮುಖಂಡರುಗಳಿಗೆ ಅವರಿಗೆ ಗೆಲುವು.